ನೋಡಿ, ನಾವು ನಿನ್ನೆ ನೈಟ್ಗೆ ಊಟಕ್ಕೆ ಡಿನ್ನರ್ಗೆ ಪೂರಿ ಮಾಡಿದ್ವಿ. ಪೂರಿ ಮತ್ತು ಚನಾ ಮಸಾಲ. ನೋಡಿ, ಪೂರಿ ಚಪಾತಿಗೆ ಮೆಂತ್ಯ ಸೊಪ್ಪು ಹಾಕಿ ಇಟ್ಟು ಚಪಾತಿಗಂತ ನಾದಿಟ್ಟಿತ್ತು, ಅದನ್ನೇ ಪೂರಿ ಮಾಡ್ತಾಯಿದ್ದೀವಿ. ಅದು ಕೂಡ ಚೆನ್ನಾಗಾಗಿದೆ ನೋಡಿ, ಉಬ್ಬಿ ಬಂದಿದೆ ಪೂರಿ. ನಂಗೆ ಪೂರಿ ಅಂದರೆ ತುಂಬ ಇಷ್ಟ ನನಗೆ. ಆದರೆ ಈಗ ಜಾಸ್ತಿ ತಿನ್ನಲ್ಲ, ಒಂದು 3 ತಿಂತಿದ್ದೀನಿ ಅಷ್ಟೇ, ಜಾಸ್ತಿ ಆಯಿಲ್ ತಿನ್ನಬಾರ್ದು ಅಂತ. ಪೂರಿ ಚನಾ ಮಸಾಲ ತುಂಬ ಚೆನ್ನಾಗಿರುತ್ತೆ. ಅದು ಸಾಗೋ ಥರನೇ ಆಗುತ್ತೆ. ಕಾಬೂಲ್ ಕಡಲೆಕಾಳು ನೈಟೇ ನೆನೆ ಇಡಬೇಕು. ಮರುದಿವಸ ಎಲ್ಲ ಮಸಾಲ ಹಾಕಿ ರುಬ್ಬಿ ಮಾಡಿ ಕುಕ್ಕರಲ್ಲಿ ಒಂದೆರಡು ಮೂರು ವಿಸಿಲ್ ಊದಿಸಿರ್ಬೇಕು, ತುಂಬ ಚೆನ್ನಾಗಿರುತ್ತೆ. ರೆಸಿಪಿ ಬೇಕಂದರೆ ಹೇಳಿ, ಕಮೆಂಟ್ ಮಾಡಿ ಹಾಕ್ತೀನಿ ನಾನು. ಪೂರಿ ಅಂದರೆ ಯಾರಿಗಿಷ್ಟ ಆಗಲ್ಲ, ಎಲ್ಲರಿಗೂ ಇಷ್ಟ ಆಗ್ತಾಯಿದೆ. ಪೂರಿ ಎಲ್ಲರಿಗೂ ಇಷ್ಟ ಆಗ್ತದೆ. ಅದೇನೋ ಚಪಾತಿಗಿಂತ ತುಂಬ ಟೇಸ್ಟಿಯಾಗಿರುತ್ತೆ. ನಾನಂತೂ ಮುಂಚೆ ಪೂರಿ ಜಾಸ್ತಿ ತಿಂತಾಯಿದ್ದೆ, ಮಾಡಿದರೆ 7-8 ತಿಂತಾಯಿದ್ದೆ ಒಂದೇ ಸಲಕ್ಕೆ. ಈಗ ಕಡಿಮೆ ಮಾಡಿದ್ದೀನಿ, ಆಯಿಲ್ ಜಾಸ್ತಿ ತಿನ್ನಬಾರ್ದು ಅಂತ. ಈಗ ಒಂದು 3 ತಿಂದಿದ್ದೆ ನಿನ್ನೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈಗ ನೋಡಿ, ಇದು ಚನಾ ಮಸಾಲ. ನೋಡಿ, ವೈಟ್ ಕಾಬೂಲಿ ಕಡಲೆ ಅಂತಾರಲ್ಲ, ಅದು ರಾತ್ರಿ ನೆನೆಯಿಟ್ಟು ಮಾಡಿದ್ದು. ನೋಡಿ, ಆಮೇಲೆ ಒಂದು ಪ್ಲೇನ್ ಮಾಡಿಕೊಂಡೆ. ಆಮೇಲೆ ಒಂದೆರಡು ಮೂರು ಮೆಂತ್ಯ ಸೊಪ್ಪು ಹಾಕಿದ್ದು ಮಾಡಿದೆ. ಬಿಸಿ ಬಿಸಿನೇ ತಿಂದ್ವಿ, ತುಂಬ ಚೆನ್ನಾಗಿತ್ತು. ಈ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಬಿಸಿ ಬಿಸಿ ತಿನ್ನೋಕ್ಕೆ ತುಂಬ ಇಷ್ಟ ಆಗುತ್ತೆ. ಹಾಗಂತ ನಾವು ಯಾವತ್ತೂ ಡೀಪ್ ಫ್ರೈ ಮಾಡೋಕ್ಕೆ ಹೋಗಲ್ಲ, ಜಾಸ್ತಿ ಕರ್ದಿದ್ದು ತಿಂಡಿ ತಿನಿಸು ತಿನ್ನಲ್ಲ. ಅಪರೂಪಕ್ಕೊಮ್ಮೆ ಮಾಡ್ತಾಯಿರ್ತೀವಿ, 2 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ. ನೋಡಿ ಹೇಗೆ ಉಬ್ಬಿ ಬರ್ತಾಯಿದೆ. ಈಗ ಪೂರಿ ಉಬ್ಬಿ ಬರಬೇಕಂದ್ರೆ ಅಂಚ ಮಾತ್ರ ಲಟ್ಟಿಸ್ಬೇಕು, ಮಧ್ಯೆ ಲಟ್ಟಿಸ್ಬಾರ್ದು. ಮಧ್ಯೆ ಲಟ್ಟಿಸಿದರೆ ಉಬ್ಬಲ್ಲ, ಸುತ್ತಲೂ ಅಂಚು ಲಟ್ಟಿಸ್ಕೊಂಡು ಹೋಗ್ಬೇಕು ತೆಳ್ಳಗೆ. ಆದರೆ ಭಾರಿ ತೆಳ್ಳಗೆ ಏನೂ ಆಗಬಾರ್ದು ಪೂರಿ, ಸ್ವಲ್ಪ ಮೀಡಿಯಮ್ ಸೈಜ್ ದಪ್ಪ ಇರಬೇಕು. ನೋಡಿ, ಅಂಚು ಮಾತ್ರ ಲಟ್ಟಿಸ್ತಾ ಇರಬೇಕು, ಮಧ್ಯದಲ್ಲಿ ಕಡಿಮೆ ಲಟ್ಟಿಸ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪೂರಿ.
ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಕೂಡ. ನೀವು ಮಾಡಿ ನೋಡಿ. ಇದು ಕ್ಯಾರಿಯರ್ ಕಟ್ಟೋಕ್ಕೂ ಚೆನ್ನಾಗಿರುತ್ತೆ. ಯಾರಾದರೂ ಗೆಸ್ಟ್ ಬಂದರೆ ಮಾಡಿ ಬಡಿಸೋಕ್ಕೆ ಚೆನ್ನಾಗಿರುತ್ತೆ. ನೋಡಿ ಚನಾ ಮಸಾಲ. ಇದು ಕಾಬೂಲಿ ಕಡಲೆ ವೈಟ್ ಇರುತ್ತಲ್ಲ, ಕಾಬೂಲಿ ಕಡಲೆಕಾಳು, ಅದನ್ನು ರಾತ್ರಿ ನೆನೆಯಿಡಬೇಕು. ಬೆಳಗ್ಗೆ 3 ವಿಸಿಲ್ ಉದಿಸಿ ಮಸಾಲ ಎಲ್ಲ ಹಾಕಿ ಕೊಬ್ಬರಿ ಎಲ್ಲ ಮಸಾಲ ರುಬ್ಬಿ ಮಿಕ್ಸಿ ಮಾಡಿ ಅದನ್ನು ಒಗ್ಗರಣೆ ಕೊಟ್ಟು ಅದರಲ್ಲಿ ಕಾಬೂಲಿ ಕಡಲೆ ಹಾಕಿ ಸ್ವಲ್ಪ ಕುದಿಸಿಡಬೇಕು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ರೆಸಿಪಿ ಬೇಕಂದರೆ ಹೇಳಿ ಹಾಕ್ತೀನಿ. ನೋಡಿ ಪೂರಿ ತುಂಬ ನೋಡಿ ಪೂರಿ ನೀವು ಮಾಡಿ ನೋಡಿ. ಹಾಗೆ ನಾನು ಮರುದಿನ TV ನೋಡ್ಕೊಂಡು ಕುತ್ಕೊಂಡಾಗ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಹಾಗೆ ನನ್ನ ಚಾನಲ್ನ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ ಎಲ್ಲರೂ. ಹಾಗೆ ನನ್ನ ಚಾನಲ್ ನೋಡ್ತಾಯಿರಿ. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ thank you very much. ಮತ್ತು ಹೀಗೆ ಸಿಂಪಲ್ ರೆಸಿಪಿಗಳೊಂದಿಗೆ ಬರ್ತಾಯಿರ್ತೀನಿ. Bye. Thank you very much ಇದುವರೆಗೂ.